ಯಾವುದೇ ಒಂದು ಹಳೆ ಹಳೆ ಗಾಡಿ ಇದ್ರೂ ಆ ಗಾಡಿ ನಾವು ಎಕ್ಸ್ಚೇಂಜ್ ಕ್ಯಾಟ್ರಿಂಗ್ ಮಾಡ್ತೀರಾ ಸೊ ಲೈಕ್ ಹೋಗ್ಬೋದು ಅಥವಾ ಹೋಟೆಲ್ ಮಾಡ್ತೀರಾ ಹೋಟೆಲ್ ಮಾಡಬಹುದು ಅದಕ್ಕೂ ಸೆಟಪ್ ಅಪ್ ಮಾಡ್ಕೋಬಹುದು ಸೊ ಈ ತರ ಗಾಡಿಗಳಲ್ಲಿ ನೀವು ಬ್ಯಾಕ್ ಸೈಡ್ ಹೋಟೆಲ್ ಸೆಟಪ್ ಅಪ್ ಬೇಕಾದ್ರು ಮಾಡ್ಕೋಬಹುದು ತರಕಾರಿ ವ್ಯಾಪಾರ ಮಾಡ್ತೀರಾ ತರಕಾರಿ ವ್ಯಾಪಾರ ಮಾಡ್ಬೋದು ಮೆಡಿಸಿನ್ ಸಪ್ಲೈ ಮಾಡ್ತೀರಾ ಮೆಡಿಸಿನ್ ಸಪ್ಲೈ ಮಾಡ್ಬೋದು ಎಸ್ ವಿಡಿಯೋದಲ್ಲಿ ಅದೇ ತರ ನಿಮ್ದು ಬಂದವರು ಸರ್ ನಾವು ವಿಡಿಯೋ ನೋಡ್ಕೊಂಡ್ ಬಂದೆ ಅಂದ್ರು ವಿಡಿಯೋ ನೋಡ್ಕೊಂಡ್ ಬಂದ್ರೆ ಅವ್ರು ಬಂದವರಿಗೆ ನಾವು ಎರಡ್ ಸಾವಿರ ಅಂತ ಹೇಳಿದ್ರೆ ನಾವು ಮೂರ್ ಸಾವಿರ ಡಿಸ್ಕೌಂಟ್ ಕೊಟ್ಟು ಗಾಡಿ ಕೊಡ್ತಾ ಇದ್ದೀವಿ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಹೇಗಿದ್ರ ಚೆನ್ನಾಗಿದ್ರ ಅಂತ ಅನ್ಕೋತೀನಿ ನಾನು ನಿಮ್ಮ ಮಧು ಮಿಸ್ಟರ್ ಮಧು ಸೊ ಇವಾಗ ನಾನು ಏನಪ್ಪಾ ಅಂದ್ರೆ ಈ ಗಾಡಿ ಎಕ್ಸ್ಪ್ಲೈನ್ ಮಾಡಕ್ ಬಂದಿರೋದಂದ್ರೆ ಬಜಾಜ್ ಕಾರ್ಗೋ ವೆಹಿಕಲ್ ಸೊ ಬನ್ನಿ ಎಷ್ಟು ಕೆಪಾಸಿಟಿ ಲೋಡ್ ಹಾಕ್ಬಹುದು ಮತ್ತೆ ಎಷ್ಟು ಮೈಲೇಜ್ ಬರುತ್ತೆ ಎಸ್ಪೆಷಲಿ ಇದು ಸಿ ಎನ್ ಜಿ ವೆಹಿಕಲ್ ಅಂತ ಸಿ ಎನ್ ಜಿ ಹಾಕೊಂಡು ಓಡಿಸಬಹುದು ಒಂದು ಕೆಜಿ ಸಿ ಎನ್ ಜಿ ಗೆ ಎಷ್ಟು ಕಿಲೋಮೀಟರ್ ಓಡಿಸಬಹುದು ಪ್ರಿಯಾ ಅರ್ಷಿತಾ ಮೋಟರ್ಸ್ ಗಳಿಂದ ಈ ಗಾಡಿ ನಿಮ್ಗೆ ಏನೆಲ್ಲ ಕೊಡುಗೆಯಿಂದ ಬರುತ್ತೆ ಸೊ ಈ ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ ಬನ್ನಿ ಬನ್ನಿ ಇವಾಗ ಹರ್ಷಿತಾ ಪ್ರಿಯಾ ಮೋಟರ್ಸ್ ನ ಕೆಂಪರಾಜ್ ಅವರು ಓನರ್ ಆದಂತ ಅವರು ನಮ್ಮ ಜೊತೆ ಇದ್ದಾರೆ ಸರ್ ನಮಸ್ತೆ ಸೊ ಈಗ ಇದು ತುಂಬಾ ವರ್ಷಗಳಿಂದ ನೀವು ಸೇಲ್ ಮಾಡ್ತಾ ಇದ್ರಿ ಈ ಗಾಡಿ ಈಗ ಇದರ ಬಗ್ಗೆ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಕಸ್ಟಮರ್ ಗೆ ಪಜಾ ಮ್ಯಾಕ್ಸಿಮ ಅಂತ ಸಿएनजी ವೆಹಿಕಲ್ ಓಕೆ ಸಿएनजी ವೆಹಿಕಲ್ ಮೈಲೇಜ್ ಬಂದಿ ನಿಮಗೆ ಲಾಂಗ್ ಅಲ್ಲಿ ಬಂದಿ ಐವತ್ ಬರುತ್ತೆ ಲೋಕಲ್ ಅಲ್ಲಿ 40 ಬರುತ್ತೆ ವಿತ್ ಲೋಡ್ 50 ಲೋಡ್ ಲೋಕಲ್ ಅಲ್ಲಿ ಟೂ ಬರುತ್ತೆ ಟೂ ಟೈರ್ ಬರುತ್ತೆ ಪ್ಲಸ್ ಇದರಲ್ಲಿ ಕ್ಯಾಬಿನ್ ಅಂತ ಬಂದ್ರೆ ಡ್ರೈವರ್ ಡ್ರೈವರ್ ಆರಾಮಾಗಿ ಕೂತ್ಕೊಂಡು ಇದು ಮಾಮೂಲಿ ಮೊಬೈಲ್ ಚಾರ್ಜಿಂಗು ಹಾಕೊಬೋದು ಮೊಬೈಲ್ ಚಾರ್ಜಿಂಗ್ ಇದೆ ಮೊಬೈಲ್ದು ಬಿನ್ನು ಇದೆ ಪ್ಲಸ್ ಇದು ಬಂದಿ ಪೆಟ್ರೋಲ್ ಇದು ಬಂದು ಸಿಎನ್ ಜಿ ಬರುತ್ತೆ ಸರ್ ಇದು ಇದು ಬಂದಿ ಬಿ ಎಸ್ ಸೆವೆನ್ ವೆಹಿಕಲ್ ಬಿ ಎಸ್ ಸೆವೆನ್ ಬರೋದು ವೆಹಿಕಲ್ ಹಾ ಆರಾಮಾಗಿದೆ ಸರ್ ಇಬ್ರು ಕುತ್ಕೋಬೋದು ಏನು ತೊಂದರೆ ಇಲ್ಲ ಆ ಬಂದ್ರೆ ಇಲ್ಲಿ ತೈರು ಬ್ಯಾಟ್ರಿ ಎಲ್ಲ ಇಲ್ಲಿರುತ್ತೆ ಸರ್ ಸರ್ ಇದು ಬಂದಿ ಸಿಕ್ಸ್ ಫೀಟ್ ಗಾಡಿ ಇದು ಊಟ ಸಿಕ್ಸ್ ಫೀಟು

ಗಂಟೆಗಳು ಬೇಕು ತರಕಾರಿ ವ್ಯಾಪಾರ ಮಾಡ್ಬೇಕು ಅಂತಾರೆ ಇಂತ ಕೆಲವರು ಏನೋ ಹೋಟೆಲ್ ಮಾಡ್ಬೇಕು ಅಂತಾರೆ ಸೊ ಅಥವಾ ಮಾಡಿಫೈ ಮಡಿಕೆ ಮಾಡ್ಕೋಬೋದ ಖಂಡಿತ ಮಾಡ್ಕೊಡ್ತೀನಿ ಸರ್ ಅದು ಮಾಡ್ಕೋಬೋದು ಮಾಡ್ಕೊಬೋದು ನಮ್ ಶೋರೂಮ್ ಇಂದನೆ ಮಾಡ್ಕೊಂತೀನಿ ಅಂದ್ರೆ ಶೋರೂಮ್ ಇಂದ ಮಾಡ್ಸ್ಕೊಡ್ತೀನಿ ಸರ್ ಎಕ್ಸ್ಟ್ರಾ ಚಾರ್ಜ್ ಹೌದೌದು ಸರ್ ಓಕೆ ಸೊ ಅದು ಬಿಟ್ಟರೆ ಈಗ ಇಂಜಿನ್ ಎಲ್ಲ ಇಲ್ಲಿ ಬರಬೇಕು ಇಂಜಿನ್ ಬಂದಿದ್ದು ಬಿ ಎಸ್ ಸೆವೆನ್ ಇಂಜಿನ್ ಇದು ಇಂಜಿನ್ ಎಲ್ಲ ಇಲ್ಲಿದೆ ಸರ್ ಬಿ ಎಚ್ ಟೈಮ್ ಮುಂದೆ ಇದೆ ಹೌದು ಸಿ ಎನ್ ಜಿ ಇಲ್ಲಿ ಪೆಟ್ರೋಲ್ ಅಂತ ಬಂದ್ರೆ ಈ ಸೈಡ್ ಬರ್ಬೋದು ಲೀಟರ್ ಇದೆ ಟೈಮ್ ಇವಾಗ ಫಸ್ಟ್ ಸರ್ವಿಸ್ ಆಗೋವರೆಗೂ ಪೆಟ್ರೋಲ್ ಒಂದು ಸರ್ವಿಸ್ ಏಳ್ನೂರಿಂದ ಸಾವಿರ ಕಿಲೋಮೀಟರ್ ಆಗೋವರೆಗೂ ಪೆಟ್ರೋಲ್ ಅಲ್ಲಿ ಬರ್ನಿಂಗ್ ಮಾಡ್ತಾರೆ ಹೌದು ಪೆಟ್ರೋಲ್ ಸ್ಟಾರ್ಟ್ ಆಗುತ್ತೆ ಒಳ್ಳೆ ಮೈಲೇಜ್ ಬರುತ್ತೆ ಒಳ್ಳೆ ಪಿಕ್ಅಪ್ ಬರುತ್ತೆ ಸೀಟಿಂಗ್ ಇಂಜಿನ್ ಸೀಟಿಂಗ್ ಆಗುತ್ತೆ ಅಂತ ಆಮೇಲೆ ಒಂದ್ ಸರ್ವಿಸ್ ಆಮೇಲೆ ಗ್ಯಾಸ್ ಸ್ಟಾರ್ಟ್ ಮಾಡ್ಕೋಬಹುದು ಟೈಮ್ ಯಾಕಂದ್ರೆ ಗ್ಯಾಸ್ ಕೋಲ್ಡ್ ಇರುತ್ತೆ ಅದರಿಂದ ಒಂದು ಒಂದು ಒಂದ್ ಕಿಲೋಮೀಟರ್ ಹೋಗೋವರೆಗೂ ಪೆಟ್ರೋಲ್ ಮಾಡ್ಕೊಂಡು ಆಮೇಲೆ ರನ್ನಿಂಗ್ ಮಾಡಿ ಗ್ಯಾಸ್ ಹಾಕೋಬಾರ್ದು ಆ ತರೊಂದು ಸರ್ ಇದಕ್ಕೆ ಬಂದು ಮೂವತ್ತಾರು ತಿಂಗಳು ವಾರಂಟಿ ಇದೆ ಇಂಜಿನ್ ಗೇರ್ ಬಾಕ್ಸ್ ಬಾಡಿ ಇದೆ ವಾರಂಟಿ ಹೌದು ಸರ್

ಆಮೇಲೆ ಇದು ಲೋನ್ ಇಲ್ಲ ಹೆಂಗಿತ್ತು ಯಾಕಂದ್ರೆ ಎಲ್ಲರೂ ಕ್ಯಾಶ್ ಕೊಟ್ಟು ತೊಗೊಳಕ್ ಆಗಲ್ಲ ಸರ್ ಇದರಲ್ಲಿ ಸಿವಿಲ್ ಚೆನ್ನಾಗಿತ್ತು ಅಂದ್ರೆ ಮೂವತ್ತೈದಿಂದ ನಲ್ವತ್ತು ಸಾವಿರ ಬರುತ್ತೆ ಸರ್ ಡೌನ್ ಪೇಮೆಂಟ್ ಮೂವತ್ತೈದಿಂದ ನಲ್ವತ್ತು ಸಾವಿರ ಬರುತ್ತೆ ಇದರಲ್ಲಿ ಡೀಸೆಲ್ ಗಾಡಿನೂ ಇದೆ ಸರ್ ಇದರಲ್ಲಿ ಇದರಲ್ಲಿ ಡೀಸೆಲ್ ಇದೆ ಅದು ಸಿಕ್ ಫಿಟ್ ಇದು ಸೇಮ್ ಗಾಡಿನೇ ಅದು ಬಂದು ಗಾಡಿ ಸಿವಿಲ್ ಎಲ್ಲ ಚೆನ್ನಾಗಿತ್ತು ಅದು ಐವತ್ತು ಸಾವಿರ ಬರುತ್ತೆ ಡೌನ್ ಪೇಮೆಂಟ್ ನಲವತ್ತೈದಿಂದ ಐವತ್ತು ಸಾವಿರ ಬರುತ್ತೆ ಡೌನ್ ಪೇಮೆಂಟ್ ಅದು ಬ್ಯಾಂಕ್ ಲೋನ್ ಆಗುತ್ತೆ ಸರ್ ಇವಾಗ ಏನು ಎಕ್ಸ್ಚೇಂಜ್ ಅಂದ್ರೆ ಹಳೆ ಗಾಡಿ ಕೊಟ್ಟು ತಗೊಳ್ಳುವಂಥದ್ದು ಈ ತರದೆಲ್ಲ ಇದೆಯಾ ಸರ್ ಖಂಡಿತ ಇದೆ ಅದು ಯಾವುದೇ ಹಳೆ ವೆಹಿಕಲ್ ಆಗಿರ್ಬೋದು ಪ್ರಿಯಾಜಾಪ್ ಆಗಿರಬಹುದು ಬಜಾಜ್ ಆಗಿರಬಹುದು ಯಾವುದೇ ವೆಹಿಕಲ್ಲು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸ ವೆಹಿಕಲ್ ಕೊಡ್ತೀನಿ ಸರ್ ಓಕೆ ನಾನು ಈಗ ಈಗ ಬಜಾಜ್ ತೊಡತ್ತ ಬಂದಿದ್ದೀನಿ ಸರ್ ಸೊ ಬೇರೆ ಯಾವುದೋ ಗಾಡಿ ಇರುತ್ತೆ ಅಂತ ಅಸ್ರ ಇಡತ್ತಿಲ್ಲ ಸರ್ ಸೊ ಆ ಗಾಡಿ ಕೊಟ್ಟು ಈ ಗಾಡಿ ತೊಗೊಂಡು ಹೋಗೋದು ಆ ಗಾಡಿ ಕೊಟ್ಟು ಈ ಗಾಡಿ ತಗೊಂಡು ಹೋಗ್ಬೋದು ಅದೇ ಕಂಪ್ನಿ ತೊಗೊಂಡಿದ್ರೆ ಅದೇ ಕಂಪ್ನಿದು ಏನಿಲ್ಲ ಸರ್ ಯಾವುದೇ ಒಂದು ಹಳೆ ಹಳೆ ಗಾಡಿ ಇದ್ರೂನು ಆ ಗಾಡಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸ ವೆಹಿಕಲ್ ಬಜಾಜ್ ಕೊಡ್ತೀವಿ ಓಕೆ ಸೊ ಅದು ಬಿಟ್ಟು ಅಡ್ರೆಸ್ ಅಂತ ಹೇಳ್ಬಿಡಿ ಸರ್ ನಿಮಗೆ ಸರ್ ನಮ್ದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಂಬಂಧಿ ಆಪೋಜಿಟ್ ಇರೋದು ಹರ್ಷ ಪ್ರಿಯಾ ಅರ್ಷಿತಾ ಮೋಟ್ರಸ್ ಅಂತ ಡಾಕ್ಟರ್ ಪ ರಾಜ್ಕುಮಾರ್ ಸಂಬಂಧಿ ಆಪೋಜಿಟಲ್ಲಿ ಇದೆ ಸರ್ ಓಕೆ ಸೊ ಅಂದರೆ ಏನಾದರೂ ಡೀಟೇಲ್ಸ್ ಬೇಕಾದರೆ ನಿಮಗೆ ಕಾಲ್ ಮಾಡ್ಬೋದು ಕಾಲ್ ಮಾಡ್ಬೋದು ಸರ್ ಇದು ಇನ್ನೊಂದು ಆಕ್ಚುಲಿ ಕುತ್ಕೊಂಡು ಇದ್ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದೀನಿ ಸೊ ನಮ್ಮ ವೀಕ್ಷಕರು ಕಷ್ಟಪಟ್ಟು ಅವರು ಟೈಮ್ ಸ್ಪೆಂಡ್ ಮಾಡಿ ವಿಡಿಯೋ ನೋಡಿದ್ರೆ ಅವ್ರಿಗೆ ಗಾಡಿ ಬೇಕಾಗಿರುತ್ತೆ ಸೊ ನಿಮ್ ಹತ್ರ ಬಂದ್ರೆ ಸೊ ಏನೋ ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಲಾಸ್ಟ್ ವಿಡಿಯೋದಲ್ಲಿ ನೀವು ಟಿವಿಎಸ್ ವಿಡಿಯೋ ಮಾಡಿದ್ರಿ ಟಿವಿಎಸ್ ವಿ ಎಸ್ ವಿಡಿಯೋದಲ್ಲಿ ಅದೇ ತರ ನಿಮ್ದು ಬಂದವರು ಸರ್ ವಿಡಿಯೋ ನೋಡ್ಕೊಂಡ್ ಬಂದೆ ಅಂದ್ರು ವಿಡಿಯೋ ನೋಡ್ಕೊಂಡ್ ಬಂದ್ರೆ ಅವ್ರು ಬಂದವರಿಗೆ ನಾವು ಎರಡ್ ಸಾವಿರ ಅಂತ ಹೇಳಿದ್ರೆ ನಾವ್ ಅವ್ರು ಮೂರ್ ಸಾವಿರ ಡಿಸ್ಕೌಂಟ್ ಕೊಟ್ಟು ಗಾಡಿ ಕೊಡ್ತಾ ಇದ್ವಿ ವಿಡಿಯೋ ಅಂತ ನೋಡ್ಕೊಂಡ್ ಬಂದವರಿಗೆ ಎರಡ್ ಸಾವಿರ ಅಂತ ನಾವು ವಿಡಿಯೋದಲ್ಲಿ ಹೇಳಿದ ಬಂದವ್ರು ನಾವು ಮೂರ್ ಸಾವಿರ ರೂಪಾಯಿ ಅಂತ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತಾ ಇದ್ವಿ ಅಹ್ ಸ್ನೇಹಿತರೆ ನೋಡಿದ್ರಲ್ಲ ನೀವು ಬೇರೆ ಎಲ್ಲೇ ಯಾವುದೇ ಶೋರೂಮ್ಗೆ ರೂಮ್ಗೆ ಹೋದ್ರು ಅಲ್ಲಿ ಗಾಡಿನ ವಿಚಾರಿಸ್ಕೊಂಡು ನೀವು ಬಂದು ಅಂದ್ರೆ ಮೀನ್ಸ್ ಅದಕ್ಕಿಂತ ರೀಸನಬಲ್ ಪ್ರೈಸ್ ಆಗಿರುತ್ತೆ ಇವ್ರ ಹತ್ರ ಅದ್ರ ಜೊತೆಗೆ ಪ್ರೈಸ್ ನ ಇಲ್ಲಿ ನೆಗೋಶಿಯೇಟ್ ಆಗಿರುತ್ತೆ ಮತ್ತೆ ಅದನ್ನ ರಿವೀಲ್ ಮಾಡೋದಿಲ್ಲ ಸೊ ಇಲ್ಲಿ ಬಂದಾಗ ನೀವು ವಿಚಾರಿಸಿ ಫಸ್ಟ್ ನಮ್ದು ವಿಡಿಯೋ ನೋಡಿದ್ರೆ ಏನು ಹೇಳ್ಬೇಡಿ ಫಸ್ಟ್ ಬಂದು ಪ್ರೈಸ್ ಆಗುತ್ತೆ ಏನ್ ಕತೆ ಅಂತ ಎಲ್ಲ ಕೇಳಿ ಕೇಳಿ ಗೆ ನಿಮ್ದು ಫೈನಲ್ ಒಂದು ಪ್ರೈಸ್ ಒಂದು ಬಂದ ಬಂದ್ಮೇಲೆ ಸೊ ನಾನು ಈ ತರ ವಿಡಿಯೋ ನೋಡ್ಕೊಂಡ್ ಬಂದೆ ಅಂತ ಹೇಳಿದ್ರು ನಿಮ್ಗೆ ಡಿಸ್ಕೌಂಟ್ ಮಾಡ್ತಾರೆ ಎರಡರಿಂದ ಮೂರು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ತಾರೆ ಸೊ ಈ ಬೆನಿಫಿಟ್ನ ನಿಮ್ಮದಾಗಿಸ್ಕೊಳ್ಳಿ ಯಾಕಂದ್ರೆ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ನಿಮಗೆ ಒಳ್ಳೊಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಸೊ ನೀವು ಗಾಡಿ ಬೇಕು ಅಂತಂದರೆ ಬಂದು ಗಾಡಿ ಬಗ್ಗೆ ತುಂಬ ಕಂಪ್ಲೀಟಾಗಿ ತಿಳ್ಕೊಂಡು ಈ ಗಾಡಿ ಇಷ್ಟ ಆಯಿತು ಅಂದರೆ ತಗೋಬೋದು ಅಂತ ಹೇಳ್ತಾ ಎಲ್ಲಿಗೆ ಮುಗಿಸ್ತಾ ಇದೀನಿ ಥ್ಯಾಂಕ್ ಯು